ಎಲ್ರಿಗೂ ನಮಸ್ಕಾರ. ಜೀವನ್ಮುಕ್ತ ಮಹಾತ್ಮರ ಪಾದ ಪದ್ಮಗಳಿಗೆ ನನ್ನ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಹಾಗೂ ಈ ಲಾಡ್ಜಿನ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯ ಕಿರಿಯ ಸಹೋದರ ಸಹೋದರಿಯರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತಿನ ಒಂದು ವಿಷಯಕ್ಕೆ ಬರೋಣ. ಈ ಡಿಸೆಂಬರ್ ತಿಂಗಳು ವಿಶೇಷವಾದಂತಹ ದಿನ ಅಂತ ಹೇಳಬಹುದು. ಕಾರಣ, ಈಗಾಗಲೇ ತಿಳಿಸಿದ ಹಾಗೆ ನಾಲ್ವರು ಥಿಯಾಸಫಿಕಲ್ ಅಂತಾರಾಷ್ಟ್ರೀಯ ಅಧ್ಯಕ್ಷರುಗಳ ಸ್ಮರಣಾರ್ಥ ಈ ಒಂದು ದಿನದ ವ್ಯಾಸಂಗ ತರಗತಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅಂತಾರಾಷ್ಟ್ರೀಯ ಅಧ್ಯಕ್ಷರ ನಾಲ್ವರು ಅಂತಾರಾಷ್ಟ್ರೀಯ ಅಧ್ಯಕ್ಷರುಗಳಾದಂಥ ಮೂರನೆಯ ಅಂತಾರಾಷ್ಟ್ರೀಯ ಅಧ್ಯಕ್ಷರಾದಂಥ ಅರುಂಡೇಲ್ರವರು 1934 1946ರವರೆಗೆ ತಮ್ಮ ಸೇವೆಯನ್ನು ಸಲ್ಲಿಸಿರ್ತಾರೆ. ಸುಮಾರು 12 ವರ್ಷಗಳ ಕಾಲ ಇವರು ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಹಾಗೂ ನಾಲ್ಕನೆಯ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜಿನರಾಜದಾಸರು, ಇವರು 1946ರಿಂದ 1953ರ ತನಕ ತಮ್ಮ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸುಮಾರು 7 ವರ್ಷಗಳ ಕಾಲ ಇವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಐದನೆಯ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಎನ್ ಶ್ರೀರಾಮ್ರವರು 1953ರಿಂದ 1973ರ ತನಕ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಸುಮಾರು 20 ವರ್ಷಗಳ ಕಾಲ ಇವರು ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಈಗ ನಾನು ಮಾತಾಡ್ತಕ್ಕಂಥ ವಿಷಯ, ಆರನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜಾನ್ ಕೋಟ್ಸ್ರವರು 1973ರಿಂದ 1979ರವರೆಗೆ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ಇವರು ಸೇವೆಯನ್ನು ಸಲ್ಲಿಸಿದ್ದಾರೆ. ಸುಮಾರು 6 ವರ್ಷಗಳ ಕಾಲ ಇವರು ತಮ್ಮ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಇವರೆಲ್ಲರ ಸ್ಮರಣಾರ್ಥವಾಗಿ ಈ ಒಂದು ದಿನದ ಕಾರ್ಯಕ್ರಮವನ್ನು ನಾವು ಈ ದಿನ ಆಚರಿಸ್ತಾ ಇದ್ದೀವಿ. ಈ ಸಮಯದಲ್ಲಿ ನನ್ನ ಪಾಲಿಗೆ ಬಂದಂತಹ ಒಂದು ವಿಷಯ, ಆರನೇ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ಜಾನ್ ಕೋಟ್ಸ್ರವರ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ನನಗೆ ಅವಕಾಶ ಬಂದಿರತಕ್ಕಂಥ ಒಂದು ಸುದವಕಾಶ ಅಂತಲೇ ಹೇಳಬಹುದು.
ಈಗ ಬ್ರಹ್ಮವಿದ್ಯೆ ಅಥವಾ ಥಿಯಾಸಫಿ ಅನ್ನುವಂಥದ್ದು ಸಕಲ ಚರಾಚರ ವಸ್ತುಗಳ ಬಗ್ಗೆ ಅರಿವನ್ನು ಮೂಡಿಸುವಂತಹ ಒಂದು ದಿವ್ಯ ಜ್ಞಾನ ಅಂತಂದ್ಬಿಟ್ಟು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ. ದಿವ್ಯ ಜ್ಞಾನ ಅಂತ ಹೇಳ್ಬಹುದು, ಬ್ರಹ್ಮಜ್ಞಾನ ಅಂತ ಹೇಳ್ಬಹುದು, ಅಥವಾ ಆತ್ಮಜ್ಞಾನ ಅಂತಲೂ ಹೇಳಿ ತಿಳ್ಕೊಳ್ಬಹುದು. ಇಂತಹ ಮಹತ್ವಪೂರ್ಣವಾಗಿರ್ತಕ್ಕಂಥ ದಿವ್ಯ ಜ್ಞಾನವನ್ನು ಇಡೀ ಮಾನವ ಕೋಟಿಗೆ ತಲುಪಿಸುವ ಉದ್ದೇಶದಿಂದ ಹಾಗೂ ಕೆಲವು ಮಹಾತ್ಮರ ಪ್ರೇರಣೆಯಿಂದ ಈ ಒಂದು ಥಿಯಾಸಫಿಯು ಸ್ಥಾಪನೆ ಆಯಿತು ಅಂತಂದ್ಬಿಟ್ಟು ನಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇಂತಹ ವಿಶ್ವವ್ಯಾಪಕವಾಗಿರ್ತಕ್ಕಂಥ ಸೊಸೈಟಿಯ ಮುಖ್ಯ ಉದ್ದೇಶ ಏನು? ಮಾನವ ಕೋಟಿಗೆ ಸಾರ್ವತ್ರಿಕ ಸಹೋದರ ಭಾವ ಅಥವಾ ವಿಶ್ವ ಭ್ರಾತೃತ್ವವನ್ನು ಅನುಷ್ಠಾನಗೊಳಿಸುವುದೇ ಆಗಿದೆ ಅಂತಂದ್ಬಿಟ್ಟು ತಿಳಿಸ್ತಾರೆ. ಇನ್ನು ಪ್ರತಿಯೊಬ್ಬ ಸದಸ್ಯನಿಗೂ ಕೂಡ ವಿಶಾಲವಾದಂತಹ ದೃಷ್ಟಿಕೋನವಿರಬೇಕು. ಸುಮ್ಮನೆ ಸದಸ್ಯರಾಗಿದ್ದ ಮಾತ್ರಕ್ಕೆ ಪ್ರಯೋಜನ ಆಗೋದಿಲ್ಲ. ಪ್ರತಿಯೊಬ್ಬ ಥಿಯಾಸಫಿ ಸದಸ್ಯನೂ ಕೂಡ ವಿಶಾಲವಾದಂತಹ ದೃಷ್ಟಿಕೋನವನ್ನು ಇಟ್ಕೊಂಡಿರಬೇಕು ಅಂತಂದ್ಬಿಟ್ಟು ತಿಳಿಸ್ತಾರೆ. ಆಮೇಲೆ ತಾನಿರ್ತಕ್ಕಂಥ ಸ್ಥಳ ಅಥವಾ ಸುತ್ತಮುತ್ತಲೂ ಇರ್ತಕ್ಕಂಥ ಪರಿಸರದ ಬಗ್ಗೆ ನಮಗೆ ಗೊತ್ತಿರಬೇಕು. ಇವಾಗ ಎಷ್ಟೋ ಸಲ ನಮ್ಮ ಅಕ್ಕಪಕ್ಕದ ಮನೆಯವರಲ್ಲಿ ಏನು ನಡೀತಾ ಇದೆ ಅನ್ನೋದೇ ನಮಗೆ ಗೊತ್ತಿರಲ್ಲ. ಹಾಗೆಯೇ ಅಲ್ಲದೆ ಅವರ ಬಗ್ಗೆ ಕೂಡ ನಾವು ವಿಚಾರಣೆಯನ್ನು ತಿಳ್ಕೊಳ್ತಾ ಇರಬೇಕು, ಯೋಗಕ್ಷೇಮಗಳನ್ನು ತಿಳ್ಕೊಳ್ತಾ ಇರಬೇಕು ಅಂತಂದ್ಬಿಟ್ಟು ತಿಳಿಸ್ತಾರೆ. ಮತ್ತು ಅವರ ಬಗ್ಗೆ ಸಹಾನುಭೂತಿಯಿಂದನೂ ಇರಬೇಕು ಅಂತಂದ್ಬಿಟ್ಟು ಹೇಳ್ತಾರೆ. ಹಾಗೆ ಬೇರೆ ಮತಧರ್ಮಗಳ ಬಗ್ಗೆ ನಮಗೆ ಗೌರವ ಇರಬೇಕು. ನಮ್ಮ ಮತ ಮಾತ್ರ ಶ್ರೇಷ್ಠ, ಇನ್ನೊಂದು ಮತ ಕನಿಷ್ಠ ಅನ್ನುವಂತಹ ಒಂದು ಭಾವನೆ ಇಟ್ಕೊಳ್ದಲೆ ಎಲ್ಲ ಮತಧರ್ಮಗಳ ಬಗ್ಗೆ ನಮಗೆ ಗೌರವ ಇರಬೇಕು ಅಂತಂದ್ಬಿಟ್ಟು ತಿಳಿಸ್ತಾರೆ. ಒಬ್ಬ ವ್ಯಕ್ತಿ ಯಾವುದೇ ಮತಧರ್ಮಕ್ಕೆ ಸೇರಿದ್ರೂ ಕೂಡ ಅವರು ಥಿಯಾಸಫಿಯನ್ನು ಎತ್ತಿ ಹಿಡಿಯುವಂತಹ ಒಂದು ವಿಶ್ವಧರ್ಮಗಳ ಅಥವಾ ವಿಶ್ವಧರ್ಮ ಅಥವಾ ವಸುದೈವ ಕುಟುಂಬಕಂ ಎಂಬ ಒಂದು ಮೂಲ ಮಂತ್ರವಾಗಿರಬೇಕು ಅಂತ ತಿಳಿಸ್ತಾರೆ. ಈ ಉದ್ದೇಶವನ್ನು ಜಾರಿಗೊಳಿಸುವ ಸಲುವಾಗಿ ಥಿಯಾಸಫಿಯ ಮೂಲ ಸ್ಥಾಪಕರಾಗಿರ್ತಕ್ಕಂಥ ಜೀವನ್ಮುಕ್ತ ಮಹಾತ್ಮರಾದ ಕುತುಮಿ ಮತ್ತು ಮೌರ್ಯ ಮಹರ್ಷಿಗಳ ಸಲಹೆಯಂತೆ ಸಂಸ್ಥೆಯ ಅಧ್ಯಕ್ಷರುಗಳು ಥಿಯಾಸಫಿಯನ್ನು ತಮ್ಮ ಜೀವಿತದಲ್ಲಿ ಅನುಷ್ಠಾನ ಮಾಡಿದ ಕೆಲವು ಮಹನೀಯರು ತಮ್ಮ ಬರಹಗಳಿಂದ ಹಾಗೂ ಉಪನ್ಯಾಸಗಳಿಂದ ಮಾನವನ ಆಧ್ಯಾತ್ಮಿಕ ಪುನರುತ್ಥಾನ ಸಾಧಿಸಲು ಶ್ರಮಿಸಿದವರನ್ನು ಕೃತಜ್ಞತೆಯಿಂದ ಸ್ಮರಿಸುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅಂತ ತಿಳಿಸ್ತಾರೆ. ಈಗ ವಿಷಯಕ್ಕೆ ಬರೋಣ.
ಇವತ್ತು ನನ್ನ ಪಾಲಿಗೆ ಬಂದಿರತಕ್ಕಂಥ ವಿಷಯ ಜಾನ್ ಕೋಟ್ಸ್ ಅವರ ಬಗ್ಗೆ ಕೆಲವೊಂದು ವಿಷಯಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೀನಿ. ಇವರು ಆರನೆಯ ಅಂತಾರಾಷ್ಟ್ರೀಯ ಅಧ್ಯಕ್ಷರು ಅಂತಂದ್ಬಿಟ್ಟು ನಮಗೆಲ್ಲ ಈಗಾಗಲೇ ತಿಳ್ಕೊಂಡ್ವಿ. ಇವರ ಬಾಲ್ಯ ಮತ್ತು ಕುಟುಂಬ ಮತ್ತು ವಿದ್ಯಾಭ್ಯಾಸದ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಇವರು 1906 ಜುಲೈ 8ರಂದು ಸ್ಕಾಟ್ಲ್ಯಾಂಡ್ನಲ್ಲಿ ಜನಿಸಿದ್ದು ಅಂತಂದ್ಬಿಟ್ಟು ತಿಳಿಸ್ತಾರೆ. ಇವರ ತಂದೆ ಅರ್ನೆಸ್ಟ್ ಕೋಟ್ಸ್. ಇವರು ಕೋಟ್ಸ್ ಎಂಬ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾದಂಥ ಕೋಟ್ಸ್ ದಾರವನ್ನು ತಯಾರು ಮಾಡುವ ಕಂಪನಿಯಲ್ಲಿ ನಿರ್ದೇಶಕರಾಗಿದ್ದರು ಅಂತಂದ್ಬಿಟ್ಟು ತಿಳಿಸ್ತಾರೆ. ಇನ್ನು ಜಾನ್ ಕೋಟ್ಸ್ರವರ ವಿದ್ಯಾಭ್ಯಾಸ, ಇವರ ಪ್ರಾಥಮಿಕ ಶಿಕ್ಷಣ ಸ್ಕಾಟ್ಲ್ಯಾಂಡ್ನಲ್ಲೇ ನಡೆಯುತ್ತೆ. ನಂತರ ಕಾಲೇಜು ವಿದ್ಯಾಭ್ಯಾಸ ಇಂಗ್ಲೆಂಡ್ನಲ್ಲಿರ್ತಕ್ಕಂಥ ಈಟನ್ ಎಂಬ ಪ್ರಸಿದ್ಧ ಕಾಲೇಜಿನಲ್ಲಿ ಇವರ ಒಂದು ವಿದ್ಯಾಭ್ಯಾಸ ಮುಗಿಸ್ತಾರೆ. ಅಲ್ಲಿಂದ ವಿದ್ಯಾಭ್ಯಾಸ ಮುಗಿದ ನಂತರ ಫ್ರೆಂಚ್ ಭಾಷೆಯನ್ನು ಕಲೀಲಿಕ್ಕೆ ಅಂತಂದ್ಬಿಟ್ಟು ಫ್ರಾನ್ಸ್ಗೆ ಹೋಗ್ತಾರೆ. ಅಲ್ಲಿ ಅವರ ತಂದೆ ವ್ಯಾಪಾರಕ್ಕಾಗಿ ಫ್ರಾನ್ಸ್ ಭಾಷೆಯನ್ನು ಕಲ್ತ್ಕೊಂಡಾದಮೇಲೆ ಅವರ ತಂದೆಯವರು ವ್ಯಾಪಾರಕ್ಕಾಗಿ ಈ ಕೋಟ್ಸ್ರವರನ್ನು ಗ್ಲಾಸ್ಗೋ ಎಂಬ ಕಚೇರಿಗೆ ಕಳಿಸ್ಕೊಡ್ತಾರೆ. ಅಲ್ಲಿ ಸುಮಾರು 2 ವರ್ಷಗಳ ಕಾಲ ಆ ವ್ಯಾಪಾರದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾರೆ. ನಂತರ 2 ವರ್ಷಗಳ ನಂತರ ಯುರೋಪಿನ ವಿಯೆನ್ನಾಗೆ ವಾಪಸ್ ಬರ್ತಾರೆ. ಅಲ್ಲಿ ಸುಮಾರು 3 ವರ್ಷಗಳ ಕಾಲ ಅಲ್ಲೇ ಇದ್ದು ಅಲ್ಲಿ ಜರ್ಮನ್ ಭಾಷೆಯನ್ನು ಕಲಿತಾರೆ. ನಂತರ ಲಂಡನ್ನಲ್ಲಿ ಸ್ಟಾಕ್ ಎಕ್ಸ್ಚೇಂಜ್ ಕಚೇರಿಯಲ್ಲಿ ಇವರು ಕೆಲಸಕ್ಕೆ ಸೇರಿಕೊಳ್ತಾರೆ. ಅಲ್ಲಿಂದ ಮತ್ತೆ ವಿಯೆನ್ನಾಗೆ 1932ರಲ್ಲಿ ವಾಪಸ್ ಬಂದುಬಿಡ್ತಾರೆ. ಅಲ್ಲಿ ವಾಪಸ್ ಬಂದ ಮೇಲೆ ಒಂದು ದಿನ ಅವರು ಒಂದು ಕಾಫಿ ಕುಡಿಯೋಕ್ಕೆ ಅಂತಂದ್ಬಿಟ್ಟು ಒಂದು ಹೋಟೆಲ್ಗೆ ಹೋಗ್ತಾರೆ. ಅಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿಯ ಪರಿಚಯ ಕೂಡ ಇವರಿಗೆ ಆಗುತ್ತೆ. ಆ ವ್ಯಕ್ತಿಯ ಜೊತೆ ಮಾತಾಡ್ತಾ ಮಾತಾಡ್ತಾ ಆ ವ್ಯಕ್ತಿ ಈ ನಮ್ಮ ಥಿಯಾಸಫಿ ಬಗ್ಗೆನೇ ವಿಷಯವನ್ನು ತಿಳಿಸ್ತಾ ಇರ್ತಾರೆ. ಆ ಅಪರಿಚಿತ ವ್ಯಕ್ತಿಯ ಮಾತುಗಳನ್ನು ಕೇಳಿದ ಜಾನ್ ಕೋಟ್ಸ್ ಏನು ಹೇಳ್ತಾರೆ ಅಂದರೆ, ಈ ಮಾತುಗಳನ್ನು ಕೇಳಿ ನನ್ನ ಜೀವನವೇ ಬದಲಾಯಿತು ಅಂತಂದ್ಬಿಟ್ಟು ಹೇಳ್ತಾರೆ. ಇವರು ಮೊದಲು ಮಾಂಸಾಹಾರಿಯಾಗಿದ್ದರು, ಮತ್ತು ಧೂಮಪಾನ ಮಾಡ್ತಾಯಿದ್ರು, ಮದ್ಯ ಸೇವನೆ ಮಾಡ್ತಾಯಿದ್ರು ಅಂತ ಅವರಷ್ಟೇ ಅವರೇ ಹೇಳ್ಕೊಂಡಿದ್ದಾರೆ. ಹೀಗೆ ಇಂತಹ ಒಂದು ಅಭ್ಯಾಸಗಳನ್ನು ಇಟ್ಕೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಸಲ ಏನು ಮಾಡ್ತಾರೆ, ಪಕ್ಷಿಯನ್ನು ಬೇಟೆಯಾಡಬೇಕು ಅಂತಂದ್ಬಿಟ್ಟು ಬಂದೂಕಿನಿಂದ ಒಂದು ಪಕ್ಷಿಯನ್ನು ಹೊಡಿತಾರೆ. ಆ ಪಕ್ಷಿಯನ್ನು ಹೊಡೆದಾಗ ಆ ಪಕ್ಷಿ ಸಾಯಲಿಲ್ಲ, ಕೆಳಗೆ ಬಿದ್ದೋಗುತ್ತೆ. ಕೆಳಗೆ ಬಿದ್ದು ಅದು ಒದ್ದಾಡ್ತಾ ಇರುತ್ತೆ, ನರಳಾಡ್ತಾ ಇರುತ್ತೆ ಆ ಒಂದು ಪಕ್ಷಿ. ಆ ಒಂದು ನರಳಾಟವನ್ನು ನೋಡಿರ್ತಕ್ಕಂಥ ಈ ಜಾನ್ ಕೋಟ್ಸ್ರವರಿಗೆ ಅದರ ಬಗ್ಗೆ ತುಂಬ ಕನಿಕರ ಉಂಟಾಗುತ್ತೆ. ನಾನು ತಪ್ಪು ಮಾಡಿದೆ, ಇಂಥ ಕೆಲಸ ಮಾಡಬಾರ್ದಿತ್ತು ಅಂತಂದ್ಬಿಟ್ಟು ಅವರು ಅಂದಿನಿಂದ ನಾನು ಇವತ್ತಿನಿಂದ ಪ್ರಾಣಿ ಹಿಂಸೆ ಮಾಡೋದಿಲ್ಲ ಹಾಗೂ ನಾನು ಮಾಂಸಾಹಾರವನ್ನು ಸೇವನೆ ಮಾಡೋದಿಲ್ಲ ಅಂತಂದ್ಬಿಟ್ಟು ಅಂದಿನಿಂದ ಅವರು ಮಾಂಸಾಹಾರವನ್ನು ಬಿಟ್ಟರು ಅಂತಂದ್ಬಿಟ್ಟು ಹೇಳ್ತಾರೆ. ಅದೇ ರೀತಿ ಆಕ್ಸ್ಫರ್ಡ್ ಗ್ರೂಪ್ ಎಂಬ ಒಂದು ನೀತಿ ಬೋಧನೆಯ ಸಂಸ್ಥೆಯಲ್ಲಿ ಇವರು ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿ ನೀತಿ ಬೋಧನೆ ಅಂತಂದರೆ ಒಳ್ಳೆಯ ಸಂಸ್ಕಾರಗಳನ್ನು ಅಲ್ಲಿಗೆ ಬಂದಂಥವ್ರಿಗೆ ತಿಳಿಸುವಂಥದ್ದೇ ಆಗಿರುತ್ತೆ. ಅಂತಹ ಸಂಸ್ಕಾರಗಳನ್ನು ಇವರು ಕೇಳಿ ಅವರು ತನ್ನ ಜೀವನದಲ್ಲಿ ಅನುಷ್ಠಾನಕ್ಕೆ ತರಲು ಪ್ರಾರಂಭ ಮಾಡ್ತಾರೆ. ಅಂದಿನಿಂದ ಅವರು ಮದ್ಯ ಸೇವೆ ಮತ್ತು ಧೂಮಪಾನ ಸೇವೆಯನ್ನು ಬಿಟ್ಟರು ಅಂತಂದ್ಬಿಟ್ಟು ಹೇಳ್ತಾರೆ. ಹೀಗೆ ಒಬ್ಬ ವ್ಯಕ್ತಿಗೆ ಒಳ್ಳೆಯ ಸಂಸ್ಕಾರಗಳು ಬಂದಾಗ, ಒಳ್ಳೆಯ ಸಂಸ್ಕಾರಗಳು ಸಿಕ್ಕಿದಾಗ ತನ್ನಲ್ಲಿರ್ತಕ್ಕಂಥ ದುರ್ಗುಣಗಳನ್ನಾಗಲಿ ಸದ್ಗುಣಗಳನ್ನಾಗಲಿ ಬೆಳೆಸ್ಕೊಳ್ಳೋದಕ್ಕೂ ತನ್ನಲ್ಲಿರ್ತಕ್ಕಂಥ ಲೋಪದೋಷಗಳನ್ನು ತಿದ್ದುಕೊಳ್ಳೋದಕ್ಕೂ ಕೂಡ ಇಂತಹ ಸಂಸ್ಕಾರಗಳು ಸಹಾಯ ಆಗುತ್ತೆ ಅನ್ನೋದಕ್ಕೆ ಇವರೇ ಒಂದು ನಿದರ್ಶನ ಅಂತಲೇ ಹೇಳಬಹುದು. ಹಾಗಾಗಿ ನೋಡಿ, ಮದ್ಯ ಸೇವನೆ ಮಾಡೋದು ಬಿಟ್ಟರು, ಧೂಮಪಾನ ಮಾಡೋದನ್ನು ಬಿಟ್ಟರು, ಆಮೇಲೆ ಮಾಂಸಾಹಾರವನ್ನು ಬಿಟ್ಟರು. ಇನ್ನೆಲ್ಲ ಆದಮೇಲೆ 1932 ನವೆಂಬರ್ 2ರಂದು ಇವರು ಥಿಯಾಸಫಿಗೆ ಮೆಂಬರಾಗಿ ಸೇರಿಕೊಳ್ತಾರೆ. ಆಗ ಅವರ ವಯಸ್ಸು ಸುಮಾರು 26 ವರ್ಷ ವಯಸ್ಸಾಗಿತ್ತು ಇವರಿಗೆ. ಅದಾದ ನಂತರ 1933 ಅಕ್ಟೋಬರ್ನಲ್ಲಿ ಎಲಿಜಬೆತ್ ಅನ್ ಹಾರ್ಲಿಕ್ ಅವರೊಂದಿಗೆ ವಿವಾಹ ಕೂಡ ಆಗುತ್ತೆ. ಇನ್ನು ವಿವಾಹ ಆದ ನಂತರ ಈ ದಂಪತಿಗಳು ಸೋದರ HL Gardner ಅವರ ಸಂಪರ್ಕದಲ್ಲಿದ್ದು ಅವರಿಂದ ಥಿಯಾಸಫಿಯ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ತಾರೆ. ಅವರೊಂದಿಗೆ ಕೋಟ್ಸ್ರವರು ಸೋದರ ಸಿ ಜಿನರಾಜದಾಸರು, ಸೋದರ ಡಾಕ್ಟರ್ ಅರುಂಡೇಲ್ ಮತ್ತು ಸೋದರಿ ರುಕ್ಮಿಣಿಯವರನ್ನು ಭೇಟಿಯಾಗ್ತಾರೆ. ಅಲ್ಲಿಂದ 1935ರಲ್ಲಿ ಈ ದಂಪತಿಗಳಿಬ್ಬರು ಅಧ್ಯಕ್ಷರಾದಂತಹ ಸೋದರ ಅರುಂಡೇಲ್ ಅವರ ಕೆಲಸದಲ್ಲಿ ಸಹಾಯ ಮಾಡೋಕ್ಕೆ ಅಂತಂದ್ಬಿಟ್ಟು ಅಡಿಯಾರ್ಗೆ ಬರ್ತಾರೆ. ಸೋದರ ಅರುಂಡೇಲ್ ಮತ್ತು ಸೋದರಿ ರುಕ್ಮಿಣಿಯವರೊಂದಿಗೆ ಕೋಟ್ಸ್ ದಂಪತಿಗಳು ಅವರೊಡನೆ ಅನೇಕ ದೇಶಗಳಲ್ಲಿ ಪ್ರಯಾಣ ಮಾಡ್ತಾ ಅನೇಕ ಉಪನ್ಯಾಸಗಳನ್ನು ಕೊಡ್ತಾ ಇದ್ರು ಅಂತಂದ್ಬಿಟ್ಟು ಭಾಗವಹಿಸ್ತಾ ಇದ್ರು ಅಂತ ತಿಳಿಸ್ತಾರೆ. ಹಾಗಾಗಿ ಡಾಕ್ಟರ್ ಅರುಂಡೇಲ್ರವರು ಬಹಳ ಇಷ್ಟಪಡುತ್ತಿದ್ದಂಥ World Federation of Young Theosophist ಅನ್ನುವಂಥ ಒಂದು ಸಂಸ್ಥೆಯನ್ನು ಸೋದರ ಕೋಟ್ಸ್ರವರ ಜವಾಬ್ದಾರಿಗೆ ಕೊಟ್ಬಿಡ್ತಾರೆ.
ಈ ಜವಾಬ್ದಾರಿಯನ್ನು ಕೋಟ್ಸ್ರವರು ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗ್ತಾರೆ ಅಂತಂದ್ಬಿಟ್ಟು ತಿಳಿಸ್ತಾರೆ. ಇನ್ನು 1938ರಲ್ಲಿ ಜಾನ್ ಕೋಟ್ಸ್ರವರ ತಂದೆಯ ನಿಧನ, ಅವರು ಸ್ವರ್ಗಕ್ಕೆ ಹೋಗಿ ಸೇರ್ತಾರೆ, ಸ್ವಸ್ಥಾನವನ್ನು ಸೇರ್ತಾರೆ. ಆದ ಕಾರಣ ಇವರು ಮತ್ತೆ ಇಂಗ್ಲೆಂಡಿಗೆ ವಾಪಸ್ ಬರಬೇಕಾಗುತ್ತೆ. ಆಗ ಅಲ್ಲಿ ವಿಶ್ವದ ಎರಡನೇ ಮಹಾಯುದ್ಧ ನಡೀತಾ ಇರುತ್ತೆ. ಆ ಸಮಯದಲ್ಲಿ ಇವರು ಅಲ್ಲಿಗೆ ವಾಪಸ್ ಹೊರ್ಟೋಗ್ತಾರೆ. ಆ ಸಮಯದಲ್ಲಿ ಇವರು ಕೂಡ ಸೈನ್ಯದಲ್ಲಿ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಹೀಗೆ ಕೆಲಸ ಮಾಡ್ತಾ ಮಾಡ್ತಾ ಅವರಿಗೆ ಒಂದು ಅಪಘಾತ ಆಗುತ್ತೆ ಅಥವಾ ಒಂದು ಗಾಯ ಆಗಿಬಿಡುತ್ತೆ, ಕಾಲಿಗೆ ಪೆಟ್ಟಾಗುತ್ತೆ. ಆದ್ದರಿಂದ ಅವರು ಆ ಸೈನ್ಯವನ್ನು ಬಿಡಬೇಕಾಗಿ ಬಂತು ಅಂತಂದ್ಬಿಟ್ಟು ತಿಳಿಸ್ತಾರೆ. ಆಗ ಇವರು ಲಂಡನ್ನಿನಲ್ಲಿ ಸೋದರ ಸಿ ಜಿನರಾಜದಾಸರು ಪ್ರಾರಂಭಿಸಿದ ಫೈರ್ ಬ್ರಿಗೇಡ್ನಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ಯಾವಾಗ ಈ ಪೆಟ್ಟಾದ ಮೇಲೆ ಅವರು ಅಲ್ಲಿ ಸೈನ್ಯದಲ್ಲಿ ಪಾಲ್ಗೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ ಅಂತಂದ್ಬಿಟ್ಟು ಮತ್ತೆ ಲಂಡನ್ಗೆ ವಾಪಸ್ ಬಂದು ಈ ಫೈರ್ ಬ್ರಿಗೇಡ್ನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಇನ್ನು 1941ರಿಂದ 1946ರ ತನಕ, 46ರವರೆಗೂ ಇಂಗ್ಲೀಷ್ ಸೆಕ್ಷನ್ನಿನ ಜನರಲ್ ಸೆಕ್ರೆಟರಿಯಾಗಿಯೂ ಕೂಡ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು ಅಂತಂದ್ಬಿಟ್ಟು ತಿಳಿಸ್ತಾರೆ. ನಂತರ ಇವರು ಅಮೇರಿಕಾಗೆ ಹೋಗಿ ಆ ದೇಶದ ನಾನಾ ಕಡೆಗಳಲ್ಲಿ ಥಿಯಾಸಫಿಯ ಬಗ್ಗೆ ಕೆಲವು ಉಪನ್ಯಾಸಗಳನ್ನು ನೀಡುತ್ತಾ ಕೆನಡಾ, ಮೆಕ್ಸಿಕೋ ಹಾಗೂ ಕ್ಯೂಬಾ ದೇಶಗಳಿಗೂ ಕೂಡ ಭೇಟಿ ಕೊಡ್ತಾರೆ. 1949ರಲ್ಲಿ ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡಿನ ಲಾಡ್ಜುಗಳು ಹಾಗೂ ಯುರೋಪ್ ಮತ್ತು ಇಂಗ್ಲೆಂಡಿನ ಲಾಡ್ಜುಗಳಿಗೆ ಭೇಟಿ ನೀಡಿ ಅನೇಕ ಉಪನ್ಯಾಸಗಳನ್ನು ಕೊಡ್ತಾ ಬರ್ತಾರೆ. 1953ರಲ್ಲಿ ಸೋದರ ಬೆಟ್ಸನ್ ರವರು ಯುರೋಪಿನ ನಿರಾಶ್ರಿತರ ಕ್ಯಾಂಪಸ್ನಲ್ಲಿದ್ದವರಿಗೆ ಸಹಾಯ ಮಾಡಲು ವಿಂಗ್ಸ್ ಆಫ್ ಫ್ರೆಂಡ್ಶಿಪ್ ಎಂಬ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ. ಇದಕ್ಕೆ ಜಾನ್ ಕೋಟ್ಸ್ರವರು ಕೂಡ ಸಹಾಯವನ್ನು ಮಾಡ್ತಾ ಇರ್ತಾರೆ. ಇನ್ನು 1959ರಿಂದ 1968ರವರೆಗೆ ಯುರೋಪಿಯನ್ ಫೆಡರೇಷನ್ ಅಧ್ಯಕ್ಷರಾಗಿಯೂ ಕೂಡ ಇವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದರು ಅಂತ ತಿಳಿಸ್ತಾರೆ. ಆ ಸಂದರ್ಭದಲ್ಲಿ ಅಡ್ಯಾರ್ ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಯುರೋಪಿಯನ್ ಸದಸ್ಯರನ್ನು ಕರ್ಕೊಂಡು ಬಂದಿದ್ದರು ಅಂತಲೂ ತಿಳಿಸ್ತಾರೆ.
ಇನ್ನು ಜಾನ್ ಕೋಟ್ಸ್ರವರು ಶ್ರೀರಾಮ್ರವರ ಕೋರಿಕೆಯಂತೆ ಥಿಯಾಸಫಿ ಸೇವಾ ವಿಭಾಗದಲ್ಲಿ ಬಹಳ ಇಷ್ಟಪಟ್ಟು ಕೆಲಸ ಮಾಡ್ತಾಯಿದ್ರು ಅಂತ. ಯಾಕೆ ಅಂತಂದರೆ ಇವರು ಸೇವಾ ವಿಭಾಗದಲ್ಲಿ ಇವರಿಗೆ ಬಹಳ ಆಸಕ್ತಿ ಇದ್ದುದರಿಂದ ಶ್ರೀರಾಮ್ರವರ ಕೋರಿಕೆಯಂತೆ ಆ ಒಂದು ಸೇವಾ ವಿಭಾಗದಲ್ಲಿ ಬಹಳ ಇಷ್ಟಪಟ್ಟು ಕೆಲಸ ಮಾಡ್ತಿದ್ರು ಅಂತಂದ್ಬಿಟ್ಟು ತಿಳಿಸ್ತಾರೆ. ಮತ್ತು ಸೋದರ ಜಾನ್ ಕೋಟ್ಸ್ರವರು ಲಿಬರಲ್ ಕ್ಯಾಥೋಲಿಕ್ ಚರ್ಚಿನಲ್ಲಿಯೂ ಕೂಡ ಸೇವೆ ಸಲ್ಲಿಸ್ತಾ ಇದ್ದರು ಅಂತಂದ್ಬಿಟ್ಟು ತಿಳಿಸ್ತಾರೆ. 1956ರಲ್ಲಿ ನೆದರ್ಲ್ಯಾಂಡ್ಸ್ನ ನಾರ್ಡೆನ್ ಚರ್ಚ್ನ ಪ್ರೀಸ್ಟಾಗಿಯೂ, 1968ರಲ್ಲಿ ಇಟಲಿ ದೇಶದ ಬಿಷಪ್ ಅಂದರೆ ಪಾದ್ರಿಯಾಗಿಯೂ ಸೇವೆಯನ್ನು ಸಲ್ಲಿಸ್ತಾ ಇದ್ದರು ಅಂತ ತಿಳಿಸ್ತಾರೆ. 1973ರಲ್ಲಿ ಸೋದರ ಎನ್ ಶ್ರೀರಾಮ್ರವರು ಸ್ವಸ್ಥಾನಕ್ಕೆ ಸೇರ್ತಾರೆ. ಅಂದಿನಿಂದ ಜಾನ್ ಕೋಟ್ಸ್ರವರು ಆರನೆಯ ಅಂತಾರಾಷ್ಟ್ರೀಯ ಅಧ್ಯಕ್ಷರಾಗಿ ಆಯ್ಕೆಯಾಗ್ತಾರೆ. ಅಂದಿನಿಂದ ಅವರು ಒಬ್ಬ ಥಿಯಾಸಫಿಯ ರಾಯಭಾರಿಯ ತರಹ ಸೊಸೈಟಿಯ ಒಳಗೆ ಹೊರಗೆ ಅನೇಕ ಸಂಘ ಸಂಸ್ಥೆಗಳಲ್ಲಿ ಸಹಾಯವನ್ನು ಮಾಡ್ತಾ ಬರ್ತಾರೆ. ಅಲ್ಲಿ ಸಹೋದರತ್ವವನ್ನು ಬಲಪಡಿಸಲು ಬಹಳವಾಗಿ ಶ್ರಮಿಸ್ತಾರೆ ಇವರು. ಥಿಯಾಸಫಿಯ ತತ್ವಗಳನ್ನು ಪ್ರಚಾರ ಮಾಡಲು, ಥಿಯಾಸಫಿ ಸಾಹಿತ್ಯವನ್ನು ಅಂದವಾಗಿ ಆಕರ್ಷಕವಾಗಿ ಮುದ್ರಿಸಲು ವ್ಯವಸ್ಥೆ ಮಾಡ್ತಾ ಇರ್ತಾರೆ. ಅಡಿಯಾರ್ನಲ್ಲಿ ಯೂತ್ ಸೆಂಟರನ್ನು ಸ್ಥಾಪಿಸಿ ಯುವಕರು ಥಿಯಾಸಫಿಕಲ್ ಸೊಸೈಟಿಯಲ್ಲಿ ಹೆಚ್ಚು ಆಸಕ್ತಿ ಹೊಂದಲು ಅನುಕೂಲ ಮಾಡಿಕೊಡ್ತಾರೆ ಇವರು. ಥಿಯಾಸಫಿ ಸೇವಾ ವಿಭಾಗಕ್ಕೆ ಅಂತಾರಾಷ್ಟ್ರೀಯ ಅಧ್ಯಕ್ಷರೇ ಅಧ್ಯಕ್ಷರಾಗಬೇಕು ಅಂತ ತೀರ್ಮಾನವನ್ನು ತೆಗೆದುಕೊಂಡು ಅವರೇ ಅಧ್ಯಕ್ಷರಾಗಿ ಸೇವಾ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇರ್ತಾರೆ. ಇವರು ಒಂದು ಕಡೆ ಹೇಳ್ತಾರೆ, ಸಹೋದರತ್ವದ ಸೇವೆಯಲ್ಲಿ ನಾವು ಒಂದಲ್ಲ ಒಂದು ರೀತಿಯಲ್ಲಿ ತೊಡಗಿಸ್ಕೊಂಡಿರಬೇಕು. ಎಲ್ಲರೂ ಪ್ರತಿಯೊಬ್ಬರೂ ಕೂಡ ತನ್ನದೇ ಸಹೋದರತ್ವದ ಒಂದು ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು ಅಂತಂದ್ಬಿಟ್ಟು ತಿಳಿಸ್ತಾರೆ. ಈ ಥಿಯಾಸಫಿ ವಿಷಯವು ಇಡೀ ಪ್ರಪಂಚಕ್ಕೆ ದೊರಕುವಂತೆ ಮಾಡುವುದು ನಮ್ಮೆಲ್ಲರ ಕರ್ತವ್ಯ. ಸುಮ್ಮನೆ ಸದಸ್ಯರಾಗೋದಲ್ಲ, ನಾವು ಸದಸ್ಯರಾದ ಮೇಲೆ ಈ ಒಂದು ಧ್ಯೇಯ ಏನಿದೆ, ಈ ಸಂಸ್ಥೆಯ ಧ್ಯೇಯ ಏನಿದೆ ಅದು ಇಡೀ ಪ್ರಪಂಚಕ್ಕೆ ಸಾರುವುದು ನಮ್ಮೆಲ್ಲರ ಕರ್ತವ್ಯ ಆಗಬೇಕು ಅಂತಂದ್ಬಿಟ್ಟು ಜಾನ್ ಕೋಟ್ಸ್ರವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಮತ್ತು ಸಾರ್ವತ್ರಿಕ ಸೋದರತ್ವವನ್ನು ತಾತ್ವಿಕ ವಾಸ್ತವದ ಹಿನ್ನೆಲೆಯಲ್ಲಿ ನೋಡಬೇಕು ಅಂತಾರೆ. ಉದಾಹರಣೆಗೆ ದೇವರೊಬ್ಬನೇ ನಾಮ ಹಲವು ಅನ್ನುವ ಹಾಗೆ ನಾವೆಲ್ಲರೂ ಕೂಡ ಒಂದೇ ಮೂಲದಿಂದ ಬಂದಿರತಕ್ಕಂಥವರು ಅನ್ನುವಂತಹ ಒಂದು ಮನೋಭಾವನೆಯನ್ನು ನಾವು ನಮ್ಮೆಲ್ಲರಲ್ಲೂ ಬರಬೇಕು ಅಂತಂದ್ಬಿಟ್ಟು ತಿಳಿಸ್ತಾರೆ.
ಇನ್ನು ಏಕಜೀವನದ ಹಿನ್ನೆಲೆಯಲ್ಲಿ ಪರಿಗಣಿಸಬೇಕೆಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹಾಗೆಯೇ ಜೀವನ ತತ್ವಗಳ ಆಧಾರದ ಮೇಲೆ ದೃಢಪಡಿಸಬೇಕು ಎಂಬ ಒಂದು ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಉದಾಹರಣೆಗೆ ಜೀವನ ತತ್ವಗಳು ಅಂದರೆ ಜೀವನ ಅಂತಂದರೆ ಬದುಕು, ಸಂಸಾರ, ಕುಟುಂಬ ಅಂತ ಏನು ಹೇಳ್ತೀವಿ, ಇಂತಹ ಜೀವನ ತತ್ವದಲ್ಲಿ ಎಲ್ಲವೂ ಸಾಮರಸ್ಯತೆಯಿಂದ ಬದುಕುವ ಹಾಗೆ ನಾವು ಕೂಡ ಸಾಮರಸ್ಯತೆಯಿಂದ ಬದುಕಬೇಕು ಅನ್ನುವ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಹೇಗೆ ಸೂರ್ಯ ಎಲ್ಲವನ್ನೂ ಸಮಾನ ದೃಷ್ಟಿಯಿಂದ ಎಲ್ಲರಿಗೂ ಬೆಳಕನ್ನು ನೀಡುವ ಹಾಗೆ ನಾವು ಕೂಡ ಎಲ್ಲ ಕಡೆಯೂ ಒಂದೇ ರೀತಿಯಾಗಿ ಇರಬೇಕು ಅನ್ನೋದನ್ನು ತಿಳಿಸ್ತಾರೆ. ಆಮೇಲೆ ಇಲ್ಲಿ ಹೇಳ್ತಾರೆ, ಪ್ರತಿಯೊಬ್ಬ ಸದಸ್ಯನೂ ಸಹ ದಿವ್ಯಜ್ಞಾನದ ಸಣ್ಣ ಅಭಿವ್ಯಕ್ತಿ ಎಂಬ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತಾರೆ. ಆಮೇಲೆ ಕೋಟ್ಸ್ರವರು ತಮ್ಮ ಅನ್ ಓಪನ್ ಹಾರ್ಟ್ ಅಂದರೆ ತೆರೆದ ಹೃದಯ ಎಂಬ ಒಂದು ಗ್ರಂಥದಲ್ಲಿ ಆಧ್ಯಾತ್ಮಿಕ ವಿಷಯಗಳನ್ನೊಳಗೊಂಡ ಪ್ರೇಮ ಮತ್ತು ನಿಸ್ವಾರ್ಥ ಬೆಂಬಲ ಎಂಬ ವಿಷಯಗಳಿಗೆ ಹೆಚ್ಚಿನ ಒಂದು ಪ್ರಾಧಾನ್ಯತೆಯನ್ನು ನೀಡ್ತಾರೆ. ಈಗಿನ ಪ್ರಸ್ತುತ ಪ್ರಪಂಚದಲ್ಲಿ ತಾತ್ಕಾಲಿಕ ಆತಂಕಗಳಿಗೆ ಒಳಗಾಗಿರ್ತಕ್ಕಂಥ ಈ ಪ್ರಪಂಚಕ್ಕೆ ಬೇಕಾಗಿರೋದು ಕರುಣೆ, ಸ್ಪಷ್ಟತೆ ಮತ್ತು ನಿಸ್ವಾರ್ಥ ಸೇವೆಯ ಅವಶ್ಯಕತೆ ಬೇಕಾಗಿದೆ ಅಂತಂದ್ಬಿಟ್ಟು ಅನೇಕ ಉಪನ್ಯಾಸಗಳಲ್ಲಿ ಕೋಟ್ಸ್ರವರು ವ್ಯಕ್ತಪಡಿಸ್ತಾರೆ. ಜಾನ್ ಕೋಟ್ಸ್ರವರು ತಮ್ಮ ಅನ್ ಓಪನ್ ಹಾರ್ಟ್ ಅಂದರೆ ತೆರೆದ ಹೃದಯ ಎಂಬ ಗ್ರಂಥದಲ್ಲಿ ತನ್ನ ಹೃದಯದ ಅಭಿಪ್ರಾಯಗಳನ್ನು ಕೆಲವೇ ವಾಕ್ಯಗಳಲ್ಲಿ ಈ ರೀತಿ ವ್ಯಕ್ತಪಡಿಸ್ತಾರೆ. ಅಧಿಕಾರದ ಮೇಲಿನ ಮೋಹವನ್ನು ಪ್ರೀತಿಯ ಶಕ್ತಿಯಿಂದ ಬದಲಾಯಿಸಬೇಕು ಅಂತಂದ್ಬಿಟ್ಟು, ಮತ್ತು ಪ್ರೀತಿ ಮತ್ತು ಗೌರವವು ಸಹಜ ಆಧ್ಯಾತ್ಮಿಕ ಭಾವನೆಗಳಿಗೆ ಪೂರಕವಾಗಿರಬೇಕು ಅಂತ ತಿಳಿಸ್ತಾರೆ. ಮಾನವ ತತ್ವವು ಸಹೋದರ ಭಾವನೆಯನ್ನು ಕನಸಿನಲ್ಲಿ ಅಂದರೆ ಬದುಕಬೇಕಾದ ನೈಜತೆ ಎಂಬ ಅಭಿಪ್ರಾಯವನ್ನು ತೆರೆದ ಹೃದಯ ಎಂಬ ಒಂದು ಗ್ರಂಥದಲ್ಲಿ ತಿಳಿಸಿರ್ತಾರೆ. ಇನ್ನು ಪ್ರಪಂಚದಾದ್ಯಂತ ಇರುವ ಯುವ ಜನರನ್ನು ಒಟ್ಟುಗೂಡಿಸುವ ಕೆಲಸವನ್ನು ಕೈಗೆತ್ತಿಕೊಂಡು ಅವರು ಬಹಳ ಶ್ರಮ ಪಡ್ತಾ ಈ ಒಂದು ಕೆಲಸವನ್ನು ಮಾಡ್ತಾಯಿದ್ರು ಅಂತಂದ್ಬಿಟ್ಟು ಹೇಳ್ತಾರೆ. ಆಮೇಲೆ ಇಂಗ್ಲೀಷ್, ಫ್ರೆಂಚ್, ಸ್ಪ್ಯಾನಿಷ್ ಮತ್ತು ಜರ್ಮನ್ ಭಾಷೆಗಳಲ್ಲಿ ವಿಳಾಸಗಳನ್ನು ಕೊಡುವುದರ ಮೂಲಕ ಒಟ್ಟುಗೂಡಿಸುವ ಕೆಲಸವನ್ನು ಮಾಡ್ತಾಯಿದ್ರು ಅಂತಂದ್ಬಿಟ್ಟು ತಿಳಿಸ್ತಾರೆ.
ಇವರು ಸ್ನೇಹ ಮತ್ತು ಪ್ರೇಮ ಭಾವನೆಗಳಿಗೆ ಹೆಸರುವಾಸಿಯಾಗಿದ್ದರು ಅಂತಂದ್ಬಿಟ್ಟು ತಿಳಿಸ್ತಾರೆ. ಇವರು ಅಂತಾರಾಷ್ಟ್ರೀಯ ಅಧ್ಯಕ್ಷರ ಅವಧಿಯಲ್ಲಿ ಥಿಯಾಸಫಿಕಲ್ ಸೊಸೈಟಿಯ ಶತಮಾನೋತ್ಸವದಲ್ಲಿ ಕನ್ವೆನ್ಷನ್ ನಡೆದಾಗ, ಅಡಿಯಾರ್ನಲ್ಲಿ ನಡೆದಾಗ ವಿಶ್ವದ ವಿವಿಧ ಕಡೆಗಳಿಂದ ಸುಮಾರು 3000 ಪ್ರತಿನಿಧಿಗಳು ಭಾಗವಹಿಸಿದ್ರು ಅಂತಂದ್ಬಿಟ್ಟು ತಿಳಿಸ್ತಾರೆ. ಇವರು ಪ್ರೇಮ ಮತ್ತು ಸ್ನೇಹಮಯ ವ್ಯಕ್ತಿತ್ವ, ಥಿಯಾಸಫಿ ಸಂದೇಶವನ್ನು ಇಡೀ ಪ್ರಪಂಚದಾದ್ಯಂತ ಪ್ರಸರಿಸಲು ಸಾಧ್ಯವಾಯಿತು ಅಂತಂದ್ಬಿಟ್ಟು ಅವರು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ಜಾನ್ ಕೋಟ್ಸ್ರವರು 26/12/1979ರಂದು ಹೃದಯಾಘಾತದಿಂದ ಸ್ವಸ್ಥಾನ ಸೇರ್ತಾರೆ ಅಂತಂದ್ಬಿಟ್ಟು ಹೇಳ್ತಾರೆ. ಅಂದು ಅಡಿಯಾರ್ ಸಮ್ಮೇಳನದ ಪ್ರಾರಂಭದ ದಿನ ಅಂತಂದ್ಬಿಟ್ಟು ಹೇಳ್ತಾರೆ. ಇಂತಹ ಸ್ನೇಹಮಯ ಜೀವನವನ್ನು ಗಮನಿಸಿ ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತಂದುಕೊಂಡು ಒಳ್ಳೆಯ ಸ್ನೇಹಮಯಗಳಾಗೋಣ ಅಂತ ಹೇಳಿ ನಮಗೆ ಕೊಟ್ಟಿರ್ತಕ್ಕಂಥ ಅರ್ಧ ಗಂಟೆಯ ಅವಕಾಶದಲ್ಲಿ ನನಗೆ ತಿಳಿದಿರ್ತಕ್ಕಂಥ ವಿಷಯಗಳನ್ನು ತಿಳಿಸೋದಕ್ಕೆ ಪ್ರಯತ್ನ ಮಾಡಿದ್ದೇನೆ. ತಮ್ಮೆಲ್ಲರಿಗೂ ನಮಸ್ತೆ.